ಆದ್ರೆ ಚಂದ್ರಕಲಮ್ಮ ನಿಮ್ಮ ಮನೆ ಮುಂದೆ ಕುಂದ್ರಕ್ಕೆ ಏನೋ ಒಂಥರ ಚೆನ್ನಾಗೈತೆ ನೋಡು ಜಾಗ, ಹಿಂಗಿರ್ಬೇಕವ. ಹೌದು ಕಣೆ, ನಾನು ಈ ಮನೆ ತಕೊಂಡಾಗ ಏಟು ಚಿಕ್ಕದು ಗೊತ್ತೇನ? ಹಾಂ, ಇವಾಗ ಒಳಗೆಲ್ಲ ನಾನಾ ಡೆಕೋರೇಟ್ ಮಾಡ್ಕೊಂಡಿನಿ. ಹಾಂ, ದೊಡ್ಡದಾಗಿರ್ಬೇಕು ಅಂತೇಳಿ. ಅಯ್ಯಯ್ಯೋ, ಪಡ್ಡು ಹಂಚು ಇಸ್ಕೊಂಡು ಹೋಗೋಣ ಅಂತ ಬಂದ್ರ ಇಲ್ಲಿ ನೋಡಿದ್ರ ಚಂದ್ರಕಲನ ಈಕಿನಿ ಕುಂತಾಳಲ್ಲ. ಪಡ್ಡು ಹಂಚು ದಿಟ್ಟಾಲ ಕೊಡ್ತಾರೆ ಈಕಿ. ಹಾಂ, ದೋಸೆ ಹಂಚು ಪಡ್ಡು ಹಂಚು ಎರಡೂ ಬೇಕಿತ್ತು. ದೋಸೆ ಬಂದಿಲ್ಲ ಪಡ್ಡು ಬಂದಿಲ್ಲ ಅಂದ್ರೆ ದೋಸೆ ಹಾಕೋಬೋದು, ದೋಸೆ ಬಂದಿಲ್ಲ ಅಂದ್ರೆ ಪಡ್ಡು ಹಾಕೋಬೋದು. ಏನು ಮಾಡಲಿ, ಕೇಳ ಬೇಡವಾ? ಚಂದ್ರಕಲಕ್ಕ, ಚಂದ್ರಕಲಕ್ಕ. ಓ ಹೇಳ ಜಯಮ್ಮ, ಏನು ಏಟಿ ತಕ್ ಬಂದ್ಬಿಟ್ಟಿ? ಏನು ಏನು ವಿಚಾರ ಹೇಳು. ಏ ಅದೇನಿಲ್ಲಕ್ಕ, ಒಂಚೂರು ನಿಮ್ಮ ಮನ್ಯಾಗ ದೋಸೆ ಹಂಚು ಪಡ್ಡು ಇಂಚಿದ್ರೆ ಕೊಡೆ. ನಮ್ದು ಯಾಕೋ ನೆನ್ನೆ ಇಟ್ಟಿದ್ನ ಇಟ್ಟುತ್ತವೆ, ಇಟ್ಟುಬಿಟ್ಟು ಎಲ್ಲ ಕರ್ಗಾಗ್ಬಿಟ್ಟೈತಿ ಕಣ. ದೋಸೆ ಮಾಡಿದ್ರು ಚೆನ್ನಾಗಿ ಬರಕ್ಕಿಲ್ಲ, ಅದಕ್ಕೆ ದೋಸೆ ಹಂಚು ಪಡ್ಡು ಹಂಚಿದ್ರೆ ಕೊಡೆ. ಏ ಇಲ್ಲ ಮತ್ತಾಯಿ, ನನ್ನ ಹತ್ರ ಎಲ್ಲಿ ಬರುತ್ತೆ ಹೇಳು. ನಾನು ನೆನ್ನೆ ತಾನಿಯೇ ದೋಸೆ ಮಾಡಿ ಪಡ್ಡು ಮಾಡಿ ತೊಳೆಯಕ್ಕೆ ಹಾಕಿವ್ನಿ, ಇವಾಗ ಯಾರು ತೊಳಿತಾರೆ ಹೇಳು? ಏ ಹೋಗು. ಹ್ಞೂ, ನಿಮ್ದು ಕರ್ಗಾಗಿದ್ರೇನು ಹುಣಸೆ ಹುಳಿ ನಿಂಬೆ ಹುಳಿ ಎಲ್ಲ ಹಾಕಿ ಬೇಯಿಸ್ತೀಡು ಹೋಗುತ್ತೆ. ಈಗ ನಮ್ಮ ಹತ್ರ ಇಲ್ಲಮ್ಮ. ಅಯ್ಯೋ ನೀನೇನೆ ತಾಯಿ, ಹ್ಞೂ ಏನೋ ಚಿನ್ನನೇ ಎತ್ಕೊಂಡು ಹೋಗೋ ಥರ ಕೇಳ್ತೀಯ. ಸರಿ ಬಿಡ ಆಯ್ತು, ಯಾರು ತವರ ಕೇಳಿ ಇಸ್ಕೊಂಬತ್ತೀನಿ. ಏನು ಪಡ್ಡು ಹಂಚ್ ಕೇಳಿದ್ರೆ ಏನು ಇವಳ್ದ ಏನೋ ಕೊಟ್ಬಿಡಂಗೆ ಆಡ್ತಾಳೆ. ಹ್ಞೂ, ಏನೋ ಗುಂಡು ಪಂಗ್ಲ ಮಾಡ್ಕೊಳಂಗೆ ಆಯ್ತು. ನಂಗೆ ಗಂಡ ಮನೆ ಆಗಿದ್ದಿದ್ರೆ ಎಲ್ಲ ನಾನೇ ಮಾಡ್ಕೊಂತಿದ್ದೆ. ಹಾಂ, ಇವಾಗ ನಾನೇ ಇಲ್ಲಿ ಬೇಯ್ಸಕ್ಕಂತ ತಿನ್ಬೇಕಲ್ಲ, ಅದಕ್ಕೆ ಗುಂಡು ಪಂಗ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಡ್ಡು ಹಂಚ್ ಕೇಳಕ್ ಬಂದ್ರೆ ಯಾವ ಥರ ಆಡ್ತಾಳೆ ನೋಡು. ಅಲ್ಲ ಕಣೆ, ಮನ್ ಮನೆ ಮುದ್ದೆ ಮಾರಿಗುಡಿ ನಿದ್ದೆ ನಂಗೆ. ಹಾಂ, ಮನ್ ಮನೆ ಹಂಚು ಅದು ಇದು ಕೇಳ್ತಾಳಲ್ಲ, ಇವಳಿಗೆ ಏಟೈತಿ. ನೆನೆ ಇಡ್ಲಿ ಪಾತ್ರೆ ಕೊಟ್ಟು ಕಳ್ಸೇನಿ ಕಣ, ಇಡ್ಲಿ ಪಾತ್ರೆಗೆ ನೀರು ಹಾಕ್ತಂಗ ಡಮ್ ಅನ್ಸ್ಕಂತ ಕಮ್ಮನ್ ಕೊಟ್ಟವಳ, ಈಕಿಗೆ ಏನೋ ಕೊಡೋದು? ಆದ್ರೂ ನೀನು ಬೇಸಂದೆ ಬಿಡಕ್ಕ, ನೀನು ಅಂದಿದ್ದು ಮಾತ್ಕ ನಿಂತ್ಕೊಳ್ಳೇ ಇಲ್ಲ, ಓಡೋಗ್ಬಿಟ್ಲು. ಏಟಿದ್ರು ನಿಂಗೆ ಆಡ್ತಾಳೆ ನೋಡ. ಹಾಂ, ನೀ ಕೊಡ್ತಾ ಇದ್ದೆ ಒಳ್ಳೇದಾಯ್ತು ತಗ. ಓ ಚಂದ್ರಕಲಮ್ಮ, ಈರಮ್ಮ ಇಲ್ಲಿ ಕುಂತಿಯೇನ? ನಾನೆಲ್ಲೋ ಕುಂತಿಯೇನೋ ಅನ್ಕಂಡೆ. ಮೆಣಸಿಕಾಯಿ ಕೇರಳವರ ಬರ್ತೀಯೇನೆ ತಾಯಿ? ಓ ಸೌಂದರ್ಯಕ್ಕ ನೀನೇನ? ಬಾ ಕುಂದ್ರ. ಹಾಂ ಬಾ ಇಲ್ಲ ಕುಂದ್ರ. ಹಾಂ, ಯಾರು ಹೇಳಿರೋರು ಮೆಣಸಿಕಾಯಿ ಅಕ್ಕ? ಯಾರು ಹೊಲ್ದಾಗ?
ಒಯ್ಯಿರಿ ನೀರು ಕುಂತಿ ಏನ? ನಾನು ಹಂಗುವ ನಿಮ್ಮ ತಕ ಹೋಗಿದ್ದೆ, ನಿನ್ ಮಗ ಅಂದ ಚಂದ್ರಕಲಮ್ಮನ ಮನೆ ತಕ ಹೋಗೋಣ ಹೋಗಾಳ ಅವ್ವ ಅಂತಂದ, ಅದಕ್ಕ ಇಲ್ಗ ಬಂದಿ ನೋಡ.
ಓ ಇವತ್ತೇನಪ್ಪ ಸೌಂದರ್ಯಕ್ಕ ನುಡಿಕೊಂಬಂದವಳ, ನೀನು ನಾನು ನುಡಿಕೊಂಬಂದಿ ಯಾಕ? ಏನಾಯ್ತು ಲಕ್ಷ್ಮಿ, ಏನಾರು ಕೆಲ್ಸಿತ್ತೆ?
ಏ ಹೂ ಕಣೆ, ಒಂಚೂರು ಹೂವಿನ ಗಿಡದಕ್ಕ ಇದು ಏನಪ್ಪ ಕಳೆ ಕೀಳ್ಬೇಕಿತ್ತು. ನಮ್ದು ಕನಕಾಂಬ್ರ ಗಿಡ ನೆಟ್ಟಿವಲ್ಲ ನಮ್ಮೂರಾಗ, ನಾವು ಒಬ್ರೇ ತಾನೇ ನೆಟ್ಟಿರೋದು, ಎಲ್ಲಾರು ಅದಕ್ಕ ಹುರ್ಕೊಂಡ್ ಸಾಯ್ತವೆ ಕಣ. ಕನಕಾಂಬ್ರ ಗಿಡದಲ್ಲಿ ಏನೋ ರೊಕ್ಕ ಜಗ್ಗಿ ಮಾಡ್ಕೊಂಡ್ಬಿಡ್ತಾರೆ ಅಂತೇಳಿ. ಸರಿ ಬಾ, ಹೂ ಕುಯ್ ಕೊಟ್ಟಿ ಮಂಗ ಕಳೆ ಕಿತ್ತು ಬರೋರಂತೆ.
ಏ ಅಲ್ಲ ಕಣೆ ಲಕ್ಷ್ಮಿ, ನಾಳೆ ಮೆಣಸಿಕಾಯಿ ಯಾಕೆ ಹೋಗ್ತಾನೆ, ನೀನು ನೋಡಿದ್ರೆ ಹೂ ಕುಯ್ಯಕ್ಕೆ ಹೋಗ್ತಿಯಲ್ಲ. ಬಾ ಕುತ್ಕ. ಹಾಂ, ಯಾರ್ದು ನಿಮ್ದೇ ಹೂವಿನ ಗಿಡದ್ದು?
ಏ ನಮ್ದು ಅವರೇ, ನಮ್ ಬೋರಮ್ಮನ ಹೊಲ ಇಲ್ಲೇನ, ಅದ ನಾವೇ ತಾನೇ ಮಾಡ್ಕೊಂಡಿರೋದು ಈಗ. ಅದ್ರಾಕಿ ಕನಕಾಂಬ್ರ ಹೂವ ಹಾಕೊಂಡಿವ್ನಿ, ಅಷ್ಟಾಗ್ಲ ಕನಕಾಂಬ್ರ ಅಷ್ಟಾಗ್ಲ ಮಲ್ಲಿಗೆ ಹಾಕೊಂಡಿನಿ. ಅದಕ್ಕೆ ಕಳೆ ಕಿತ್ತು ಹೂವ ಕುಯ್ ಹೂವ ಕಿತ್ತು ಆಮ್ಯಾಗ ಕಳೆ ಕಿತ್ತು ಕೊಡೋರಂತೆ ಬರ್ರಿ ಅಂತ ಕೂವಕ್ ಬಂದೀನಿ.
ಅದೆಲ್ಲ ಸರಿ ಕಣ್ ಲಕ್ಷ್ಮಿ, ಮಗಳ ಪರವಾಗಿ ನಿಂತ್ಕೊಂಬೇಕು ತಾನೇ. ನೀನೇ ಹಿಂಗೆ ಕೈ ಬಿಟ್ಬಿಟ್ರೆ ಮಗಳಿಗೆ ಯಾರು ಹಾಕ್ತಾರೆ? ಏ ನೀನು ಒಳ್ಳೆ ಒಳ್ಳೆ ಹೆಂಗ್ಸು ಬಿಡು. ಹಾಂ, ಯಾವತ್ತೇ ಹೋದ್ರು ತನ್ನ ಮಕ್ಳನ್ನ ತನ್ನ ಬಿಟ್ಕೊಡ್ಬಾರ್ದು ಕಣೆ. ಹಿಂಗೆ ಬಿಟ್ಟು ಕುಂತ್ಕೊಂಬಿಟ್ರೆ ಹೆಂಗ ಹೇಳು?
ಆಕಿ ನನ್ನ ಪಾಲಕ್ ಸತ್ತವಳ ಅಂತ ತಿಳ್ಕೊಂಡಿನಿ ಕಣಕ್ಕ. ನನ್ಗ ಆಕಿ ಸುದ್ದಿ ಹೇಳಕ ಹೋಗ್ಬೇಡ್ರಿ. ಅದೆಲ್ಲ ಸರಿ, ನಿನ್ ಮಗ ಮನೋಜ ಬಂದಿಲ್ವೇ? ಬತ್ತಾನೆ ಅಂತಿದ್ರಿ, ನನ್ ಮಗ ಮನೋಜ ಬತ್ತಾನ, ಬೆಂಗಳೂರಕ್ಕೆ ಓದಕ್ ಬಿಟ್ಟಿನಲ್ಲ, ಇವತ್ತು ಬತ್ತಾನ ಇವತ್ತ ನಾಳಕ್ಕೂ ಅಂತಿದ್ರಿ, ಬಂದಿಲ್ವೇ ಇನ್ನ?
ಇಲ್ಲಮ್ಮ, ಸಿದ್ಧಗಂಗಾ ಮಠದಲ್ಲಿ ಓದಿದ. ಹ್ಞೂ, ಓದ್ಬಿಟ್ಟು ಬೆಂಗಳೂರಕ್ಕ ಕೆಲ್ಸಕ್ಕೆ ಹೋಗ್ತಿದ್ದೆ. ಬೆಂಗಳೂರಕ್ಕೇನು ಓದಕ್ಕೆ ಹೋಗ್ತಿದ್ದಿಲ್ಲ, ಕೆಲ್ಸಕ್ಕೆ ಹೋಗ್ತಿದ್ದ. ಹ್ಞೂ, ನಾನೇ ಬಾರಪ್ಪ ಊರಕ್ಕ, ನಿನ್ನ ತಂಗಿ ಮದುವೆ ಮಾಡಮ್ಮ ಎಲ್ಲರೂ ನೋಡಿ ಅಂತಂದೀನಿ. ಬರ್ತೀನಿ ಅಂತಂದವನೇ, ಯಾವಾಗ ಬರ್ತಾನ ಕಾಣಿ ಕಣ್ಮಗ.
ಹೌದೇ, ಸಿದ್ಧಗಂಗಾ ಮಠದಲ್ಲಿ ಓದಿದ್ದಾನೆ, ಬಾರಿ ಒಳ್ಳೆಯತನ ಆಗಿರ್ತಾನೆ ಬಿಡು. ಒಳ್ಳೇದಲ್ಲಿ ಹೆಂಗಾರು ಅಲ್ಲಿ ಅವಯ್ದ ಬಾಳ್ ನೊಂದೈತಿ. ಇಲ್ಲಿದ್ದಾಗ ಗೌಡ ಬಾಳ ಹೊಟ್ಟೆ ಉರ್ಸ್ಕೊಂಡಿದ್ದ. ಅಯ್ಯೋ ಹಂಗಂತೆ ಹಿಂಗಂತೆ, ನಿಮ್ಮ ಅಪ್ಪ ಹಂಗಕಲ್ಲ, ನಿಮ್ಮ ಅಪ್ಪ ಹಿಂಗಲ್ಲಕಲ್ಲ, ನಿಮ್ಮ ಅವನ್ ಬಿಟ್ಟು ಓಡೋದಕ್ಕಲ್ಲ, ಹಂಗ ಹಿಂಗ ಅಂತೇಳಿ ಬಾಳ ಹೊಟ್ಟೆ ಉರ್ಸ್ಕೊಂಡಿದ್ದ. ಹೆಂಗೋ ಸರಿಯಾಗಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡನಲ್ಲ ಬಿಡಕ್ಕ.
ಲಕ್ಷ್ಮಿ ಆಂಟಿ, ಲಕ್ಷ್ಮಿ ಆಂಟಿ. ಅಯ್ಯೋಯ್ಯೋ, ಕಲ್ಲ ಇವಳ ಮಗಳಲ್ವೇ ಅರ್ಚನಮ್ಮನ ಮಗಳು ಪುಷ್ಪ? ಎದಕ್ಕೆ ಎದಕ್ಕೆ ಹಿಂಗೆ ಸಪ್ಕಿದಾಳೆ? ಏ, ಯಾಕ ಅಳ್ತಿದ್ದಿ? ಏನಾಯ್ತು ನಿನ್ಗ? ಎದಕ್ಕೆ ಹಿಂಗೆ ಅಳಕತ್ತಿ? ಯಾರೇನಂದ್ರವ ನಿಂಗ?
ಹ್ಞೂ, ಯಾಕೆ ಪುಷ್ಪ ಅಳ್ತಿದ್ಯಾ? ಏನಾಯ್ತು ನಿನ್ಗೆ? ಈ ತರ ಅಳ್ಕೊಂಡ್ ಬರುವಷ್ಟು ಯಾಕೆ, ಏನೈತೆ?
ಆಂಟಿ, ನಮ್ಮಪ್ಪ ನಮ್ಮ ಅಮ್ಮಂಗೂ ನಮ್ಮ ಅಣ್ಣಗೂ ಹೇಳ್ತಿದ್ರು, ಅವನು ಗಂಗಾಧರ ಒಳ್ಳೆಯವನಲ್ಲ. ಹ್ಞೂ, ನೆನ್ನೆ ಇವ್ರ ಮಗಳು ಚಿನ್ನಮ್ಮನ ಜೊತೆಗೆ ಫುಲ್ಲು ರೇಗಿಸ್ಕೊಂಡು ಹೋಗಿ ಚೇಷ್ಟಾಡ್ತಿದ್ದ. ನಾನು ಅದನ್ನ ಈಗೊಂದು ವಾರದಿಂದನೇ ನೋಡಿನಿ. ನಾನು ಅವನ ಎದುರಿಗೆ ಹೇಳ ನೋಡಿನಿ ಅಂತ ಗೊತ್ತಾಗಿ, ಏ ಏನೇ ಮಾಡ್ಕೊಂತೀಯ, ಆದಷ್ಟು ಬೇಗ ಮದುವೆ ಮಾಡ್ಕೊಂತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ನಾಳೆ ಇನ್ನೊಂದು ವಾರದೊಳಗೆ ಮದುವೆ ಮಾಡ್ಕೋಬೇಕಂತೇಳಿ ಡಿಸೈಡ್ ಆಗ್ಬಿಟ್ಟು ನನಗೆ ಅದೇ ಭಯ ಆಗ್ತಿದೆ ಕಣಂಟಿ. ನನಗಂತೂ ಅವನಂದ್ರೆ ಒಂಚೂರು ಇಷ್ಟ ಇಲ್ಲ. ಅವನು ಬರೀ ಕೆಟ್ಟವನು, ಕೆಟ್ಟದ್ದೇ ಮಾಡ್ತಾನೆ. ಏನು ಮತ್ತೆ ರೇಗಿಸ್ತಿದ್ನೆ? ಅಯ್ಯೋ ಬೋಳಿ ಮಗನ, ಅವ್ನಿಗೆ ಎಷ್ಟು ಗುದ್ರು ಚಪ್ಪಲಿ ತಗೊಂಡು ಹೊಡೆದ್ರು ಬುದ್ಧಿ ಬರಕ್ಕಿಲ್ಲ ನೋಡು ಮಗ. ನನ್ನ ಮಗಳನ್ನ ರೇಗಿಸ್ಬಿಡಕಲ್ಲ, ನನ್ನ ಮಗಳಿಂದ ಹೋಗ್ಬಿಡಕಲ್ಲ ಅಂದಷ್ಟು ಜಾಸ್ತಿನೇ ಮಾಡ್ತಾನೆ. ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು, ಮೂರತ್ತು ನನ್ನ ಮಗಳಿಂದನೇ ಕುತ್ಕೊಂತ ನೋಡ.
ಹೋಗಿ ಮಹಿಳಾ ಸಂಘ ಮಲ್ಲಿಕಮ್ಮಂಗ ಕಂಪ್ಲೇಂಟ್ ಕೊಡು. ಹ್ಞೂ, ನಾನು ಬಂದಿನಿ ಅಂದ್ರ ನಿಮ್ಮ ಅತ್ತೆಗೆ ಅನುಮಾನ ಬರುತ್ತ. ಮಲ್ಲಿಕಮ್ಮಂಗ ಕಂಪ್ಲೇಂಟ್ ಕೊಡು. ಆಕಿ ಬಂದು ಹಬ್ಬದ ಬಿಡ್ತಾಳ. ಇಷ್ಟಿಲ್ಲ ಅಂದ್ರೆ ಮದುವೆ ಮಾಡ್ತಾವ್ರೆ ಹಂಗ ಹಿಂಗ ಅಂತೇಳಿ ಹೋಗಿ ಕಂಪ್ಲೇಂಟ್ ಕೊಡು. ಸುಮ್ಕ ನಾನ್ ಬಂದಿನಿ ಅಂದ್ರೆ ಸುಮ್ಕ ನಿಮ್ಮ ಅವ್ವ ನಿಮ್ಮ ಅಣ್ಣನವ ನಿನ್ಗ ಹೊಡಿತಾರ ನೋಡು. ಹ್ಞೂ, ಸುಮ್ನೆ ಯಾಕ ನನ್ನಿಂದ ನೀನ್ ಹೊಡ್ಸ್ಕಂತಿ? ಮೊದ್ಲ ನಾನ್ ಕಂಡ್ರ ಆಗಕತ್ತಿಲ್ಲ, ಸೋಗವ ಹೋಗು.
ಏ ಏ ಪುಷ್ಪ, ಅಲ್ಲಿ ಸಿಂಗಾರಮ್ಮ ಬತ್ತಿರಂಗವಳೆ ಕಡೆ, ಅವಳ ಸೊಸೆನೂ ಅವಳು ಇತ್ತ ಕಡೆನೇ ಬತ್ತವಳೆ. ಹೋಗಿ ಫಸ್ಟು ನೀನು. ಆಮ್ಯಾಗ ನೀನೇನಾರು ಲಕ್ಷ್ಮಿ ಜೊತೆ ಮಾತಾಡೋದು ನೋಡಿದ್ರೆ ನಿಮ್ಮ ಅವ್ವಂಗ ಹಾಕೊಡ್ತಾಳೆ, ಹೋಗಿ ಹೋಗು.
ಹ್ಞೂ ಕಣವ, ಆಕಿ ಏನಾರು ಬಂದಾಳಂದ್ರೆ ಸುಮ್ಕ ನನ್ನಿಂದ ನೀನ್ ಹೊಡ್ಸ್ಕಂತಿ, ಓಡು ಮೊದ್ಲು. ಏಟೊತ್ತು ಮಾತಾಡ್ತಾಳ ಈಕಿ ನೋಡ್ತೀನಿ. ಓಡು ಓಡು. ಹೋಗಿ ಮಲ್ಲಿಕಮ್ಮ ಕಂಪ್ಲೇಂಟ್ ಕೊಡು. ಆಕೆನ ಏನ್ ಮಾಡ್ಬೇಕು ಮಾಡ್ತಾಳ, ಹೋಗು.
ಹ್ಞೂ ಸರಿ ಕಣಂಟಿ, ಆಯಿತು. ಮಲ್ಲಿಕಮ್ಮಂಗೆ ಹೇಳ್ತೀನಿ, ಮಲ್ಲಿಕಮ್ಮಂಗ ಕಂಪ್ಲೇಂಟ್ ಕೊಡ್ತೀನಿ. ಏನು ಮಾಡೋಕ್ಕಾಗಲ್ಲ, ನಂಗಂತೂ ಅವ್ನು ಕಂಡ್ರೆ ಒಂಚೂರು ಇಷ್ಟ ಇಲ್ಲ. ಯಾವ ಥರ ಮೋಸ ಮಾಡ್ಬೇಕು ಅನ್ಕೊಂಡಿದ್ದಾನೆ ಗೊತ್ತಾ ಆ ಹುಡುಗಿಗೆ? ನನ್ನ ಕಣ್ಣೆದುರಿಗೆ ಏನೇ ಮಾಡ್ತೀಯಾ ಬಿಡ್ತೀಯಾ, ನೀನೇನೇ ಮಾಡ್ತೀಯಾ, ನಿಮ್ಮಪ್ಪ ನಿಮ್ಮಮ್ಮನ ನಿಂತ ನಿಮ್ಮ ಅಣ್ಣನ ಒಪ್ಪಕ್ಕಿಲ್ಲ ಕಣೆ, ನಾನು ಹೇಳಿದ್ದೆ ಕೇಳೋದು ಅಂತಾರೆ. ಹಾಂ ಆಂಟಿ, ಹೋಗ್ತೀನಿ ಹೋಗ್ತೀನಿ. ಅಯ್ಯಯ್ಯೋ, ಪಡ್ಡು ಹಂಚು ದೋಸೆ ಕಲ್ಲಂಚು ಇಸ್ಕೊಂಡು ಹೋಗೋಣ ಅಂತಂದ್ರೆ ಲಕ್ಷ್ಮಿ ಇಲ್ಲೇ ಕುಂತವಳಲ್ಲಪ್ಪ, ಆಡ್ಕೊಂಡು ನಗ್ದ ಉಳ್ಳಾಡ್ತಾಳ. ಏನು ಮಾಡಲಿ ಏನು ಮಾಡಲಿ, ಈಕೆ ಹತ್ರ ಇಸ್ಕೊಂಡು ಹೋಗ್ಬೇಕಲ್ಲ, ಏನಾದರೂ ಮಾಡಿ ಸೌಂದರ್ಯ ಅಂತವೇ ಕೇಳ್ಬೇಕಲ್ಲ, ಏನು ಮಾಡಲಿ? ಏ ಸೌಂದರ್ಯಕ್ಕ, ಸೌಂದರ್ಯಕ್ಕ, ನಾನು ನಿನ್ನ ಹುಡುಕ್ತಿದ್ದೆ ನೋಡ, ನಿಮ್ಮ ಮನೆ ಹತ್ರಕ್ಕೆ ಹೋಗಿದ್ದೆ ನಾನು. ಹ್ಞೂ, ನೀನು ಅಲ್ಲಿದ್ದೇ ಇರಲಿಲ್ಲ, ಎಲ್ಲೋಗಿದ್ದಕ್ಕ? ಯಾಕಕ್ಕ ನಾನು ಹುಡುಕ್ತಿದ್ದೆ, ಯಾಕ ಏನು ಹೇಳಕ್ಕ? ಏ ಅಕ್ಕ, ಒಂಚೂರು ಪಡ್ಡು ಹಂಚು ದೋಸೆ ಹಂಚು ಕೊಡೆ. ಹ್ಞೂ, ಮನೆಯೆಲ್ಲ ಕೇಳ್ಕೊಂಬಂದಿ ಕಣ, ಎಲ್ಲೂ ಸಿಗ್ಲೇ ಇಲ್ಲ. ಹಾಂ, ಯಾರ ಹತ್ರಕ್ಕೂ ಇಲ್ಲ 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 ಅಂತಾರೆ. ಹ್ಞೂ, ಮನೆ ಒಳಗೆ ಇಟ್ಕೊಂಡಿರ್ತಾರೆ, ಯಾರು ಕೊಡಲ್ರು ಕಣ.
ಅಲ್ಲ, ಮನೆ ಮನೆಯಾಗ ಹಿಂಗ್ ಬಂದ್ ಬಂದ್ ಕೇಳ್ತೀಯಲ್ಲ, ಗಂಡಂಗ ಕೈಗ ಕಾಲ್ಗ ಬಿದ್ದುಬಿಟ್ಟು ಗಂಡ ಮನೆಯಾಗ ಹೋಗೋದ್ ಬಿಟ್ಟು ಮನ್ ಮನೆಗ್ ಕೇಳಕ್ ಬತ್ತಲ್ಲ. ಪಡ್ಡು ಹಂಚಂತೆ ಪಡ್ಡು ಹಂಚು. ಹಾ, ಬಿಟ್ಟು ಬಿದ್ದಾರೆ ಇಲ್ಲ ಎಲ್ಲಾರು ಕೊಡಕ್ಕೆ ಕಣ. ಹೋಗು, ನಿಮ್ಮ ಹೊಟ್ಟೆಯಾಗ ಏನೈತೆ ಅದನ್ನ ಇಸ್ಕೋಗು. ಹ್ಮ್, ನಿಮ್ಮ ಹೊಟ್ಟೆಯಾಗ ಏನೈತೆ ಅದನ್ನ ಮಾಡ್ಕೊಂತೀನಿ. ನಿಮ್ಮ ಮನ್ಯಾಗ ಪಡ್ಡು ಹಂಚು ದೋಸೆ ಹಂಚಿಲ್ಲ ಅಂದ್ಮ್ಯಾಗ ಮತ್ತೆ ದೋಸೆ ಮೆಣಸು ರುಬ್ಬಿ? ಹಾ, ಪಡ್ಡುಗ ದೋಸೆಗ ಸುಮ್ಕೆ ಏನಾದ್ರು ಮಾಡ್ಕೋಬೇಕಿತ್ತಪ್ಪ.
ನಾನೇನೋ ನಿಂತಕ್ಕ ಬಂದು ಕೇಳಿ ನಿನ್ನ ಹತ್ರ ಆಡ್ತೀಯಲ್ಲ ಮೀ. ಹಾಂ, ನಾನೇ ನಿಮ್ಮ ಮಟ್ಟಿ ಬಾಗ್ಲಕ್ಕ ಬಂದು ಲಕ್ಷ್ಮಿ ನನಗೆ ಕೊಡುವಂತದಿದ್ರೆ ನೀವು ಮಾತಾಡ್ಬೇಕು. ಹಾಂ, ಫಸ್ಟು ನಿನ್ನ ಮಗಳದ ನೋಡ್ಕೋಗು. ಹಾಂ, ನಿನ್ನ ಮಗಳು ಬೀದ್ ಬೀದಿಯಾಗ ಈಗ ಪೊಲೀಸ್ ಸ್ಟೇಷನಾಗ ಕುಂತಾಳಲ್ಲ, ಆಕೆ ಏನು ಮಾಡೋಳೆ ಬಿಟ್ಟಾಳೆ, ಹೋಗಿ ನೋಡ್ಕೋಗು. ಅದನ್ನ ಬಿಟ್ಟು ನನ್ನ ಹತ್ರ ಬರ್ತಾಳೆ ಮಾತಾಡಕ್ಕ ಮೂರೊತ್ತು.
ನನ್ನ ಮಕ್ಳ ಬಗ್ಗೆ ಮಾತಾಡಿ ಅಂದ್ರೆ ಚಪ್ಪಲೆ ತಕೊಂಡ್ ಹೊಡಿಯೋದು. ಹಾ, ಫಸ್ಟು ನಿನ್ ಮಗಳು ನೋಡ್ಕೋಗು. ನಿನ್ ಮಗಳು ಊರಾಗೆಲ್ಲ ನನ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಬೇಡ, ನಿನ್ ಮಗಳು ನೋಡ್ಕೋಗು. ಹ್ಮ್, ಮಾತಾಡ್ಬಾರ್ದು ಅಂದ್ಬಿಟ್ಟು ಸುಮ್ಮನೆ ಕುಂತೀನಿ. ಅತ್ತೆ ಮಾವಂಗ ಸರಿಯಾಗಿ ಇಟ್ಟಿಡ್ದಂಗ ನಾಟಕ ಮಾಡ್ತಾವಂತೆ. ಹ್ಮ್, ನಿನ್ ಮಗಳ ಇನ್ನೊಂದ್ ವಾರ ತರ್ಕ ಬತ್ತಾಳ ನಿಮ್ ಊರಾಕ. ಹ್ಮ್, ನಂದೇನ್ ಮಾತಾಡ್ತಿ, ಹೋಗ ಸುಮ್ಕ.
ಯಾಕೆ ನನ್ನ ಮಗಳ ಬಗ್ಗೆ ಮಾತಾಡ್ತೀಯಾ? ನನ್ನ ಮಗಳಿಗೆ ಹೆಂಗೂ ಇದ್ದಾಳೇನ ನಿನ್ನ ಮಗಳು? ಹಾಂ, ನನ್ನ ಮಗಳು ಅತ್ತೆ ಮಾವಂಗೆ ತಿಕ್ಕದಾದವಳಲ್ಲ. ಹಾಂ, ನನ್ನ ಮಗಳು ಮಂತ್ಲು ಒಳ್ಳೆಯವಳು. ನನ್ನ ಮಗಳು ಅದು ಜಯಲಕ್ಷ್ಮಿ. ಹಾಂ, ಭಾಳ ತುಂಬ ಒಳ್ಳೆ ಆಕಿ.
ಮಾತಾಡ್ತೀನಿ ಕೇಳ್ಕೊಂಬಿಡು ಜಯಮ್ಮ. ಬಡಬಡ ಅಂತಾರಲ್ಲ ಅಂತವ್ರು ನಂಬ್ಕೊಂಬಿಡ್ಬೋದು. ಹಾ, ನನ್ನಂಗ ಜೋರ್ ಮಾತಾಡ್ತಾರ, ನಮ್ ಶಾಂತಿ ಅಮ್ಮನಂಗ ಜೋರ್ ಮಾತಾಡ್ತಾರಲ್ಲ ಅಂತವ್ರು ನಂಬ್ಕೊಂಬೋದು. ಅದೇ ನನ್ ಚಿಕ್ಕ ಮಗಳವಳಲ್ಲ ಒಂದು, ಮತ್ತೆ ನಿನ್ ದೊಡ್ಡ ಮಗಳವಳಲ್ಲ ಜಯಲಕ್ಷ್ಮಿ, ಅವರಿಬ್ರು ಯಾವ್ದೇ ಕಾರಣಕ್ಕೂ ನಂಬಕ್ಕಾಗಕ್ಕಿಲ್ಲ. ಆದ್ರೆ ಜೈರೋಹಿಣಿ ನಂಬೋದು ಬೇಕಾದ್ರೆ ಹೇಳ್ತೀನಿ. ಬಡಬಡ ಅನ್ನೋರ್ನ ಎಲ್ಲಾನು ನಂಬೋದು. ಆದ್ರೆ ಒಳೊಳಗೆ ಬಂಗ್ರಾಗಿದ್ದು ಇದ್ ಮಾಡ್ತಾರಲ್ಲ, ನಾಟಕ ಇತ್ತಾರಲ್ಲ ಅಂತವ್ರು ಮಾತ್ರ ಯಾರು ನಂಬಕ್ಕಾಗಕ್ಕಿಲ್ಲ. ಒಳೊಳಗೆ ಬಾಂಬ್ ಬಿಟ್ಟು ಬಿಡ್ತಾರ ಅವ್ರು.
ಅಯ್ಯೋ ಬಿಡೆ ಲಕ್ಷ್ಮಿ, ನನ್ನ ಹತ್ರ ಪಡ್ಡು ಹಂಚ್ಕೊಂಡಿದ್ದು ನೀವು ಇಬ್ರಾಗ ಜಗಳ ಕಂಡ್ಕಂತೀರಿ ಬಿಡು. ಹಾಂ, ನಮ್ಮ ಮನೆ ಕಾಟಕ್ಕೂ ಇಲ್ಲ ಕಣ. ನಾವು ಮನೆ ಖಾಲಿ ಮಾಡಿದ್ವಲ್ಲ ಅವಾಗ ಹಳೆವೆಲ್ಲ ಗುಜ್ರಿಗೆ ಹಾಕಿ ನಿನ್ನ ನಾನು ಪಡ್ಡು ಹಂಚು ದೋಸೆ ಹಂಚು ಏನು ತಕೊಂಡಿಲ್ಲ, ತಗೋಬೇಕು ಕಣ. ಹ್ಞೂ, ಇವಳೇನು ಬರ್ತಾಳ ನಡಿ ಏನು. ಓ ಜಯಮ್ಮ, ನಾನು ನಿನ್ನೆ ಹುಡುಕ್ತಿದ್ದೆ ನೋಡೆ. ಹ್ಞೂ, ನೀನಿಲ್ಲ ನಿಂತು ಏನ ನಾನು ಊರೂರೆಲ್ಲ ಸುತ್ಕೊಂಬಂದೆ ಕಣ ನಿನ್ಗೋಸ್ಕರನೇ. ಓ ಅಮ್ಮರೇ, ನಮ್ಮನ್ನು ಹುಡುಕ್ತಿದ್ರೆ ಯಾಕೆ? ಪಲ್ಲವಿ ಅಮ್ಮ ಬಂದ್ಬಿಟ್ಟವ್ರೆ ಮನೆಯಕ್ಕ, ಯಾವಾಗ ಬಂದ್ರು? ಅಯ್ಯೋ ಪಲ್ಲವಿ ಚೆನ್ನಾಗಿದ್ದೀನಿ, ಏನೇ ಬಂದ್ಬಿಟ್ಟಿದ್ಯಾ? ಏ ಯಾರು ಟಮಟೆಯವ್ರು ಗೊತ್ತಿದ್ರೆ ಹೇಳು, ಟಮಟೆಯವ್ರು ಗೊತ್ತಿದ್ರ ಹೇಳು. ಟಮಟೆಲಿ ಸಾರಿಸ್ಬೇಕು ನನ್ನ ಸೊಸೆ ಬಸ್ರಿ ಆಗೋಳ ಕಣೆ. ಯಾರು ಸಾಧಿಸ್ತಾರೆ ಸತ್ಸವಳು ನೋಡು ನಮ್ಮ ಊರಾಕ, ಗೌಡ್ರು ಮನೆಯಾಕ, ಮೊಮ್ಮಗುನ್ ಕೊಡಕ್ಕ, ಮೊಮ್ಮಗನ ಮೊಮ್ಮಗಳ ಗೊತ್ತಿಲ್ಲ. ಒಟ್ನಾಗ ನಮ್ಮ ಸೊಸೆ ಬಸ್ರಿ ಆಗೋಳ ಗೊತ್ತೇನ? ಅದಕ್ಕೆ ಇಡೀ ಊರಿಗೆ ಸಾರಿಸ್ಬೇಕು, ಎಲ್ಲರಿಗೂ ಊಟ ಹಾಕಿಸ್ಬೇಕು ಕಣೆ.
ಅಲ್ಲ, ಯಾರ್ದೋ ಕುಡಿಗೆ ಈಕಿ ಟಮಟೆ ಬಾರ್ ಸಾರಿಸ್ತಾಳಂತೆ. ಇನ್ನೇನ್ ಇನ್ನೊಂದು 10 ದಿನ 15 ದಿನ ಗೊತ್ತಾದ್ರೆ ಅವನೇ ಬರ್ತಾನೆ. ಹಾ, ಅದ್ರಪ್ಪ ಈಕಿ ನೋಡ ಹೆಂಗಂತಾಳ. ನನ್ ಗಂಡನೇನೆ ಎಲ್ಲ ಫೋನಾಗ ತೋರ್ಸವನೆ. ಹಾ, ನರಸಿಂಹನ್ನ ಕೂಡಾಕಿದ್ ನಾವಿ ನಾ ಇನ್ನ ನಮ್ ಗೋಡನಾಗ ಕುಂತಾರ. ಅವಾಗ ಅವ್ರ ಫೋನ್ ಎತ್ಕೊಂಡಾಗ್ಲೇ ಗೊತ್ತಾಗಿದ್ದು <laughs> ಇವ್ರದ್ ಬಂಡವಾಳ ಎಲ್ಲ. ತುಂಡೈ ಕ್ಲಾಸ ಬಸ ದ್ಯಾವಣ್ಣನ್ನು ಪೊಸ ದ್ಯಾಮೆಸ ದ್ಯಾಮೆ ದ್ಯಾಮೆಸ ದ್ಯಾಮೆಸ ದ್ಯಾಮ ದ್ಯಾಮೆಸ.
ಅಯ್ಯಯ್ಯೋ, ಈಕೇನಪ್ಪ ದ್ಯಾಮೇಶ ದ್ಯಾಮೇಶ ಅಂತ ಆಡ್ ಹೇಳಕತ್ತಾಳ. ನನ್ನ ದ್ಯಾಮೇಶನ್ ಬಗ್ಗೆ ಈಕೆ ಗೊತ್ತೈತೇನ? ಈಕೆ ಏನ್ ಹಿಂಗಾಡ ಕೇಳತ್ತಾಗ ಹೇಳಕತ್ತಾಳ. ನಂಗಂತೂ ಭಾಳ ಭಯ ಆಗ್ತೈತಿ. ನಮ್ಮ ಅತ್ತೆಗನಾರ ಗೊತ್ತಾದ್ರ ಅಷ್ಟ ಅನ್ನಕತ್ತೈತಿ. ದ್ಯಾಮೇಶ ಅಂತ ಆಡ್ ಹೇಳಕತ್ತಾಳ. ಏನೇ ಹೊಟ್ಟೆ ಊರಿಗೆ ಏನೇನೋ ಹಾಡು ಹೇಳ್ತಿದ್ಯಾ ದ್ಯಾಮೇಶ ದ್ಯಾಮೇಶ ಅನ್ಕೊಂಡು? ಹಾಂ, ಹೊಟ್ಟೆ ಉರಿತೈತಲ್ಲ. ಅವ್ರ ಮಗಳು ಬಸ್ರಿ ಆಗಿರೋದು, ಅವ್ರ ಸೊಸೆ ಬಸ್ರಿ ಆಗಿರೋದು, ನಿನ್ನ ಮಗಳು ಬಸ್ರಿ ಆಗಿಲ್ಲ, ಅದಕ್ಕೆ ಅವ್ರ ಸೊಸೆ ಬಸ್ರಿ ಆಗಿರೋದು ನೋಡಿ ಹೊಟ್ಟೆ ಉರ್ಕಂತಿದ್ಯಲ್ಲ.
ಅದು ಏನೋ ಅಂತಾರಲ್ಲ, ಮಿಷಿನು ಅವ್ರದಿಯೇ, ಅದ್ರೊಳಗೆ ಇರೋ ಏನೋ ಅಂತಾರಲ್ಲ, ಏನವು ಪಾರ್ಟ್ಸ್ಗಳು ಅವರ ಒಲ್ವಂತೆ. ಹಾ, ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ ಅದೇನೇನಂತೇಳಿ. ಫಸ್ಟ್ ಕಂಡಿಡಿಯನ್ನು ಹಾಕಿರ. ಹಾ, ಆಮ್ಯಾಗ ಬೇಕಾದ್ರೆ ಟಮಟೆ ಸಾರಿಸಿ ಇದು ಮಾಡುವಂತೆ. ಹಾ.
ಏನೇನೇನು ಮಾತಿರರ್ತ ಏನೇ? ಹಾಂ, ನನ್ನ ಸೊಸೆ ಹಂಗಾರ ಚಲಪಿಲಿ ಅಂತ ಏನ ಆ ಚಂಗ್ಲು ಬಿದ್ದಾಳ ಅಂತ ಹೇಳ್ತಿದ್ದೇನ? ನನ್ನ ಸೊಸೆ ಅಂತ ಒಳ್ಳೆ ಕಣೆ, ಭಾಳ ಒಳ್ಳೆ ಆಕಿ ನನ್ನ ಸೊಸೆ. ಹಾಂ, ನನ್ನ ಸೊಸೆ ಬಗ್ಗೆ ಹಿಂಗೆ ಮಾತಾಡ್ತೀಯೇನು ನೀನು?
ನಾನು ಎಲ್ಲಿ ನಿನ್ ಸೊಸೆಗಂದಿ? ಹಾ, ನಾನು ಅದು ಯಾವ್ದೋ ಒಂದು ಡ್ಯಾಮೇಸ ಡ್ಯಾಮೇಸ ಅಂತ ಆಡ್ಬೋತಿತ್ತು. ನಾನು ಅದನ್ನ ಹೇಳಿನಿ ಕಡೆ ಹೋಗು. ಹ್ಞೂ, ನಿನ್ ಸೊಸೆ ಬಸ್ರಿ ಆಗೋಳಲ್ಲ, ಇಡೀ ಊರ್ಗ ಸಾರ್ಸು. ಹ್ಞೂ, ಇನ್ನೊಂದು 15 ದಿನ ಬಂದ್ ಕರ್ಕೊಂಡ ಹೋಗ್ಬಿಡ್ತಾರ ನೋಡ್ಕ.
ಅಯ್ಯೋ, ಆಕಿ ಮಾತು ತಲೆಗೆ ಹಚ್ಕೊಬಿಡಿ ಬುಡಿ ಅಮ್ಮರೇ. ಹ್ಞೂ, ಹೋಗಿ ಸಾರ್ಸೋಗಿ. ಹಾಂ, ನಿನ್ನ ಮಗಳು ಸೊಸೆ ಬಸ್ರಿ ಆಗೋಳಲ್ಲ, ಅದಕ್ಕೆ ಉರ್ಕೊಂಡು ಸಾಯ್ತಾಳೆ. ಹೋಗಿ ಹೋಗಿ. ನಾನು ಈಕೆ ಗುರ್ಸುಮ ಅಂತ ಬಂದ್ರೆ ಈಕೆ ಏನೋ ನನ್ಗೆ ಗುರ್ಸಕತ್ತಾಳಲ್ಲ. ನನ್ನ ಸೊಸೆ ಅಂತದೇನು ಮಾಡೋಳೆ? ನನ್ನ ಸೊಸೆ ದ್ಯಾಮೇಸ ಅಂತ ತಕ್ಷಣ ಶಾಕದಲ್ಲ, ಏನಿರ್ಬೋದು ಕಂಡುಹಿಡಿತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.